ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಆಚರಿಸುವಂತೆ ಆದೇಶ ಮಾಡಬೇಕು. ಮತ್ತು ಆದೇಶ ಮಾಡಿದ್ದೀರಾ ಈಗ, ಅದನ್ನು ಕ್ರಮಬದ್ಧವಾಗಿ ಯಾರೂ ಸಹ ಅದನ್ನು
ಒಂದು ಸೆಮಿನಾರ್ ಥರನೋ ಮಾಡೋದು ಉತ್ತಮವಾದ ವಿಷಯ ಅಂತ ಅನ್ಸುತ್ತೆ. ಆವಾಗ ಕೆಂಪೇಗೌಡರ ಬಗ್ಗೆ ಮಾಹಿತಿ ಆಗಲಿ ಅಥವಾ ಅದರ ಮಹತ್ವ ಆಗಲಿ ಜನಗಳಿಗೆ ಅರಿವಾಗುತ್ತೆ ಅನ್ನೋ ಒಂದು ಭಾವನೆ ನನಗೆ.
ಕೆಂಪೇಗೌಡರ ಜಯಂತಿ ಜೊತೆಗೆ ಅವ್ರ ಹೆಸರು ಸ್ಥಿರಸ್ಥಾಯಿ ಉಳಿಯಲಿಕ್ಕೆ ಅವರ ಹಿಂದೆ ಐನೂರು ವರ್ಷದ ಹಿಂದೆ ಮಾಡಿದಂಥ ಕೆರೆ ಕಟ್ಟೆ ಯೋಜನೆಗಳು ಮತ್ತು ಗಿಡ ಮರ ನೆಡುವಂಥ ಕಾರ್ಯಕ್ರಮಗಳನ್ನ ಸರ್ಕಾರದ ವತಿಯಿಂದ ಮಾಡಿದ್ರೆ ತುಂಬ ಅನುಕೂಲ ಅಂತೇಳಿ ನನ್ನ ಭಾವನೆ ಇದೆ.
ಏ ಇನ್ನೊಂದ್ಸತಿ ಹೇಳಿ.
ಕೆಂಪೇಗೌಡರು ಮಾಡಿದಂಥ ಯೋಜನೆಗಳು, ಐನೂರು ವರ್ಷದ ಹಿಂದೆ ಮಾಡಿದಂಥ ಅವರ ಯೋಜನೆಗಳೇನಿದೆ, ಕೆರೆ ಕಟ್ಟೆ ಕಟ್ಟುವಂಥದ್ದು, ಗಿಡ ಮರವನ್ನು ನೆಡುವಂಥದ್ದು, ಈ ಯೋಜನೆಗಳನ್ನು ಸರ್ಕಾರದ ವತಿಯಿಂದ ಹೆಚ್ಚು ಕಾರ್ಯಕ್ರಮ ಮಾಡಿದ್ರೆ ಅನುಕೂಲ ಅಂತೇಳಿ ನನ್ನ ಭಾವನೆ.
ಎಲ್ರಿಗೂ ನಮಸ್ಕಾರ.
ಒಂದು ನಿಮಿಷ ರೀ, ಒಂದ್ ಕಡೆಯಿಂದ ಬರಲಿ.
ವರ್ಷದಂತೆ ಏನು ಇವತ್ತು ಕೆಂಪೇಗೌಡ ಜಯಂತಿ ಆಚರಣೆ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಎಲ್ಲ ಗೋಪುರದಿಂದ ಅವತ್ತು ಒಕ್ಕಲಿಗರ ಸಂಘ ನೇತೃತ್ವದಲ್ಲಿ.
ಮಾಡಿದ್ದಾರೆ. ಕೆಂಪೇಗೌಡ ಸಾಧನೆಯನ್ನು ಬೆಂಗಳೂರಿಗೆ, ಈ ಬೆಂಗಳೂರು ಈ ಈ- ಈ ರೀತಿ ಬೃಹತ್ ಆಕಾರದಲ್ಲಿ ಬೆಳೆಯಬೇಕಾದ್ರೆ ಕೆಂಪೇಗೌಡ ಕೊಡುಗೆ ಅನ್ನುವಂಥದ್ದು ಹೊರ ಹೊರಗಡೆಯಿಂದ ಬಂದವರಿಗೆ ಗೊತ್ತಾಗಬೇಕು. ದಯಮಾಡಿ ಕಳೆದ ಸಾರಿನೂ ನಾನು ಹೇಳಿದ್ದೆ, ಮಾಡ್ತೀನಿ ಅಂತ ಹೇಳಿ ಬಿ ಬಿ ಎಂ ಪಿ ಅವರು ಮಾಡಿಲ್ಲ. ದಯಮಾಡಿ ಈ ಸಲ ಆದರೂ ಸ್ವಲ್ಪ ಬ್ರೋಚರ್ ಥರ ಮಾಡಿ ಈ ಥರ ಒಂದು ಜೀವನ ಚರಿತ್ರೆಯನ್ನು ಹಂಚಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಮಸ್ಕಾರ.
ಕೆಂಪೇಗೌಡರ ಫೋಟೋವನ್ನು ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲೂ ಸಹ ತಪ್ಪದೇ ಇಡಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಬೇಕು ಅಂತೇಳಿ ಸವಿನಯವಾಗಿ ಕೋರುತ್ತೇನೆ.
ನಮಸ್ಕಾರ, ನಾನು ಕುಮಾರ್ ಕೆ ಹೆಚ್. ಕಳೆದ ಬಾರಿ ನಾಲ್ಕು ಗಡಿ ಗೋಪುರಗಳ
ಒಂದು ನಿಮಿಷ ಕುಮಾರ್, ಈ ಕಡೆಯಿಂದ ಮುಗಿಸ್ಲಿ ಇವರೆಲ್ಲ ಒಂದ್ ಕಡೆಯಿಂದ.
ಆಯ್ತು.
ನಮಸ್ತೆ. ಆ, ಕಳೆದ ವಾರ ಕಚೇರಿಗಳಲ್ಲಿ, ಇಲಾಖೆ, ನಿಗಮ ಮಂಡಳಿಗಳಲ್ಲಿ ಆಚರಿಸ್ತಾ ಇಲ್ಲ. ಅದಕ್ಕೊಂದು ಸರ್ಕ್ಯುಲರ್ ಮಾಡ್ಕೊಡ್ಬೇಕು ದಯಮಾಡಿ ಅಂತ ಹೇಳಿ.
ಏನ್?
ಆ, ಕೆಲವು ನಿಗಮ ಮಂಡಳಿಗಳಲ್ಲಿ, ಇಲಾಖೆಗಳಲ್ಲಿ ನಮಗೆ ಆದೇಶ ಬಂದಿಲ್ಲ ಅಂತ ಹೇಳಿ ಆ, ಸರಿ ಆ, ಅನುಮತಿಯನ್ನ ಕೊಡ್ತಾ ಇಲ್ಲ, ಅನುಮತಿಯನ್ನ ಕೊಡ್ತಾ ಇಲ್ಲ.
ಏನ್ ಆದೇಶ?
ಅದೇ ಅಧಿಕೃತವಾಗಿ ಆಚರಣೆ ಮಾಡೋದಕ್ಕೆ ನಮ್ಗೆ ಯಾವುದೇ ಅದು ಆದೇಶ ಬಂದಿಲ್ಲ ಅಂತ ಹೇಳಿ ಕೆಲವರು ಅನುಮತಿ ಕೊಡಲ್ಲ, ಕೆಲವರು ಸ್ಪಂದಿಸಲ್ಲ. ಅದಕ್ಕೆ ಅಧಿಕೃತವಾಗಿ ಆದೇಶ ಮಾಡ್ಕೊಡಿ ಅಂತ ಲಾಸ್ಟ್ ಬಾರಿ ಕೇಳಿದ್ವಿ. ಆ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ವಿನಯ್ ಸರ್ ಇದ್ರು ಅವಾಗ. ಆ, ಇನ್ನು ಈಗ ಅಂತನೂ ಆಗಿಲ್ಲ. ಮತ್ತೆ ಬ್ಯಾಂಕ್ವೆಟ್ ಹಾಲಲ್ಲಿ ಆದ್ರೆ ಆ, ತುಂಬಾ ಕ- ಕಡಿಮೆ ಜನಕ್ಕೆ ಸೇರಿಸಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡಿದ್ರೆ ಕಾರ್ಯಕ್ರಮ ಆ, ಒಂದು ದೊಡ್ಡ ಮಟ್ಟಕ್ಕೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಎಲ್ಲರಿಗೂ ನಮಸ್ಕಾರ. ಈ ಪಟ್ಟಣ ಪ್ರದೇಶದಲ್ಲಿ ಮತ್ತು ಕೆಂಪೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.